ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ದ್ವಿತೀಯ ಬಿ.ಎ ಸಮಾಜಶಾಸ್ತ್ರ ಭಾರತೀಯ ಸಮಾಜ ಅಧ್ಯಯನದಲ್ಲಿ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳು ಯಾವುದು ಅಂತ ತಿಳಿತಾ ಹೋಗುವ. ನೀವು ಬ್ಲಾಕ್ 1ರಿಂದ ಕೆಲವೊಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ, ಬ್ಲಾಕ್ 2ರಿಂದ ಕೆಲವೊಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ, ಹಾಗೆ ಬ್ಲಾಕ್ 3 ಮತ್ತು 4 ಬ್ಲಾಕಿನಿಂದ ಕೂಡ ಎರಡೆರಡು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಮೊದಲಿಗೆ ಭಾರತೀಯ ಸಮಾಜ, ಇದರಲ್ಲಿ ಯಾವುದು ಪ್ರಶ್ನೆಗಳು ಬರ್ತದೆ ಅಂತ ಹೇಳಿದರೆ, 5 ಅಂಕಕ್ಕೆ ನಾವು ನೋಡಿದರೆ ಸ್ಮೃತಿಗಳನ್ನು ಕೇಳ್ತಾರೆ. ಏನು ಸ್ಮೃತಿಗಳು ಅಂತ ಹೇಳಿದರೆ? ಸ್ಮೃತಿಗಳು ಅಂತ ಹೇಳಿದರೆ ಹಿಂದೂ ನೀತಿ ನಿಯಮಗಳ ಒಂದು ಸಂಹಿತೆಯನ್ನೇ ನಾವು ಸ್ಮೃತಿ ಅಂತ ಹೇಳುವಂಥದ್ದು. ಸ್ಮೃತಿಗಳು ಧರ್ಮಶಾಸ್ತ್ರಗಳು ಎಂದು ತಿಳಿಯಬಹುದು. ಅದರಲ್ಲಿ ನಾವು ಈ ಒಂದು ಸ್ಮೃತಿ, ಮನು ಸ್ಮೃತಿಯನ್ನು ರಚಿಸಿರುವಂಥದ್ದನ್ನು ಕಾಣ್ಬೋದು. ಸಮಾಜದಲ್ಲಿನ ಸೂಕ್ತ ಸಾಮಾಜಿಕ ನಡವಳಿಕೆಯನ್ನು ನಿರ್ಬಂಧಿಸಲಿಕ್ಕೆ ಇದು ಒಂದು ಮಾರ್ಗದರ್ಶಿಯಾಗಿದೆ. ಸ್ಮೃತಿ ಹಾಗೂ ಶ್ರುತಿ ಜೊತೆಗೂಡಿದಾಗ ಧರ್ಮಶಾಸ್ತ್ರ ಆಗ್ತದೆ ಅಂತ ಹೇಳಿದ್ದಾರೆ. ಅಲ್ಲದೆ ಮನು, ಯಜ್ಞವಲ್ಕ್ಯ, ಗೌತಮ, ಜೈಮಿನಿ, ಕಪಿಲ ಈ ರೀತಿಯಾಗಿ ಅನೇಕ ಹಿಂದೂ ಸಂತರಿಂದ ಈ ಒಂದು ಸ್ಮೃತಿ ಮತ್ತು ಶ್ರುತಿಗಳು ರಚನೆಗೊಂಡಿರುವಂಥದ್ದು. ಕೆಲವರ ಬರವಣಿಗೆಯಲ್ಲಿ, ನಿರೂಪಣೆಗಳಲ್ಲಿ ನಂತರ ಕಠಿಣತೆಯನ್ನು ಹೇರಿರುವುದರಿಂದಾಗಿ ಹಿಂದೂ ಸಮಾಜದ ಮುಂದಿನ ಪೀಳಿಗೆಯವರೆಗೆ ಸಮಸ್ಯೆ ಸೃಷ್ಟಿಯಾಯಿತು. ಸಮಾಜದ ಮಹಿಳೆಯರು ಹಾಗೂ ದುರ್ಬಲ ವರ್ಗದವರು ದಮನಗೊಂಡಿರುವುದಕ್ಕೆ ಕಾರಣ ಮನುಸ್ಮೃತಿಯನ್ನು ಆಗಿಂದಾಗೆ ಉದ್ಧರಿಸಲಾಗುತ್ತದೆ ಅಂತ ಸ್ಮೃತಿಯ ಬಗ್ಗೆ ಹೇಳಿದ್ದಾರೆ. ಸ್ಮೃತಿಯ ಬಗ್ಗೆ ಪ್ರಶ್ನೆಗಳು ಬರ್ತದೆ ಅಂದರೆ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನಾವು ಬ್ಲಾಕ್ 1ರಲ್ಲಿ 15 ಅಂಕದ ಪ್ರಶ್ನೆಯಾಗಿ ಯಾವುದನ್ನು ಓದ್ಕೊಳ್ಳುವ ಅಂತ ನಾನು ನಿಮಗೆ ತಿಳಿಸ್ತೇನೆ. 15 ಅಂಕಕ್ಕೆ ಇಲ್ಲಿ ನೋಡಿ, ಬ್ಲಾಕ್ 1ರಿಂದ ಯಾವ ಪ್ರಶ್ನೆಯನ್ನು 15 ಅಂಕಕ್ಕೆ ಕೇಳ್ತಾರೆ ಅಂತ ಹೇಳಿದರೆ, ಹೆಚ್ಚಾಗಿ ಪದೇ ಪದೇ ರಿಪೀಟ್ ಆಗಿರುವಂಥದ್ದು ಮುಸ್ಲಿಮರಲ್ಲಿನ ವಿವಾಹ ವಿಚ್ಛೇದನೆಯ ಪ್ರಕ್ರಿಯೆಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ನೀವು ಬ್ಲಾಕ್ 1ರಿಂದ ಆ ಪ್ರಶ್ನೆಯನ್ನು ಮೊದಲಿಗೆ ತಿಳ್ಕೊಳ್ಳಿ. ಪುಟ ಸಂಖ್ಯೆ 79ರಲ್ಲಿ ಇದೆ ನೋಡಿ, ಪುಟ ಸಂಖ್ಯೆ 79. ಮುಸ್ಲಿಮರಲ್ಲಿನ ವಿವಾಹ, ಮುಸ್ಲಿಮರಲ್ಲಿನ ವಿವಾಹದ ನಿಬಂಧನೆಗಳನ್ನು ಮೊದಲಿಗೆ ತಿಳ್ಕೊಳ್ಳಿ. ಮುಸ್ಲಿಮರ ವಿವಾಹ ಪದ್ಧತಿಯಾದಂತಹ ನಿಖಾವು ಒಂದು ಸಿಂಧುವಾದಂತಹ ಬಗೆ ಅಂತ ಹೇಳ್ಬೋದು. ಅದರಲ್ಲಿ ಲಕ್ಷಣಗಳು, ಮುಸ್ಲಿಂ ವಿವಾಹದ ಲಕ್ಷಣಗಳು ಅಥವಾ ನಿಬಂಧನೆಗಳ ಬಗ್ಗೆ ಹೇಳುವುದಾದರೆ, ವಿವಾಹವಾಗಲು ಸಾಮರ್ಥ್ಯ ಮತ್ತು ಮಾನಸಿಕ ಸ್ವಾಸ್ಥತೆ ಬೇಕು. ವಿವಾಹವಾಗಲಿಕ್ಕೆ ಸಾಮರ್ಥ್ಯ ಬೇಕು, ಹಾಗೆ ಮಾನಸಿಕ ಸ್ವಸ್ಥರಾಗಿರಬೇಕು. ವಿವಾಹದ ಮಾತುಕತೆಗೆ ಮೊದಲೇ ಋತುಮತಿಯಾಗಿರಬೇಕು. ಇಜಾಬ್ ಮತ್ತು ಕುಬುಲ್ ಅಂದರೆ ವಿವಾಹದ ಪ್ರಸ್ತಾಪ ಮತ್ತು ಪ್ರಸ್ತಾಪದ ಒಪ್ಪಿಗೆ, ಸಮಾನತೆಯ ತತ್ವ, ಸಂಗಾತಿಯ ಆಯ್ಕೆಯಲ್ಲಿ ಆದ್ಯತೆ, ಕಾನೂನಿನ ಮಾನ್ಯತೆ, ಮುಸ್ಲಿಂ ವಿವಾಹವನ್ನು ಸಿಂಧು ಮಾಡಬಲ್ಲಂತಹ ನಿಬಂಧನೆಗಳು.
ಅದು ಮತ್ತೊಂದಾಗಿರ್ತದೆ ಬೇರೆ ಅದರ ಉತ್ತರ. ಈಗ ನಮಗೆ ಬೇಕಾಗಿರುವಂಥದ್ದು ಮುಸ್ಲಿಂ ವಿವಾಹದ ಲಕ್ಷಣಗಳನ್ನು ತಿಳ್ಕೊಳ್ಳಿ. ವಿವಾಹವಾಗಲು ಸಾಮರ್ಥ್ಯ ಮತ್ತು ಮಾನಸಿಕ ಸ್ವಸ್ಥವಾಗಿರಬೇಕು. ವಿವಾಹವಾಗಲು ಏನು ಬೇಕು? ಸಾಮರ್ಥ್ಯ ಬೇಕು, ಅಷ್ಟೇ ಅಲ್ಲದೆ ಮಾನಸಿಕ ಸ್ವಾಸ್ಥ್ಯತೆಯನ್ನು ಹೊಂದಿರಬೇಕು ಅಂತ ಹೇಳುವಂಥದ್ದು. ವಿವಾಹವಾಗಲು ಮಾತುಕತೆ ಮಾಡುವ ಮೊದಲೇ ಆ ವಧುವರ ತಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಸ್ಥವಾಗಿರಲೇಬೇಕು ಎಂಬುದನ್ನು ಮುಸ್ಲಿಂ ಕಾನೂನು ಸೂಚಿಸ್ತದೆ. ಅಂದರೆ ಮುಸ್ಲಿಮರಲ್ಲಿ ವಿವಾಹ ಪ್ರಕ್ರಿಯೆಯು ಮೊಟ್ಟ ಮೊದಲ ನಿಬಂಧನೆ ಅಂದರೆ ಅದರ ಲಕ್ಷಣ ಅಂತ ಹೇಳಿದರೆ, ವಿವಾಹವಾಗ ಬಯಸುವಂಥ ಜೋಡಿಯು ವಿವಾಹದ ಒಪ್ಪಂದವನ್ನು ಮಾಡಿಕೊಳ್ಳುವುದು. ಇಸ್ಲಾಂ ಧರ್ಮವು ಈ ವಿಷಯದಲ್ಲಿ ಬಹುಖಂಡಿತವಾಗಿ ವಿಧಿಸುವುದೇನೆಂದರೆ, ಮಾನಸಿಕವಾಗಿ ಸ್ವಸ್ಥವಾಗಿರುವಂಥ ವ್ಯಕ್ತಿ ಮಾತ್ರ ವಿವಾಹ ಒಪ್ಪಂದಕ್ಕೆ ಪ್ರವೇಶವನ್ನು ಮಾಡ್ಬೋದು. ಈ ಧರ್ಮವು ಮಾನಸಿಕವಾಗಿ ಅನಾರೋಗ್ಯದಿಂದಿರುವವರನ್ನು ಮತ್ತು ಮಕ್ಕಳನ್ನು ವಿವಾಹ ವಿಧಿಯಿಂದ ದೂರವಿಡ್ತದೆ. ಈ ಕೆಲವು ಸಂದರ್ಭಗಳಲ್ಲಿ ಹಿರಿಯ ಸಂಬಂಧಿಯಿಂದ ಅಪ್ರಾಪ್ತರ ವಿವಾಹವನ್ನು ಒಪ್ಪಂದ ಕೂಡ ಮಾಡಲಾಗುತ್ತದೆ. ಎರಡನೇ ಪಾಯಿಂಟ್, ವಿವಾಹದ ಮಾತುಕತೆಗೆ ಮೊದಲೇ ಋತುಮತಿಯಾಗಿರಬೇಕು. ಇಸ್ಲಾಂ ಧರ್ಮವು ಬಾಲ್ಯ ವಿವಾಹದಲ್ಲಿ ನಂಬಿಕೆಯನ್ನು ಇಟ್ಟಿಲ್ಲ. ಬಾಲ್ಯ ವಯಸ್ಸಿನವರನ್ನು ವಿವಾಹವನ್ನು ಆಗಲಿಕ್ಕೆ ಸಮ್ಮತಿ ಕೂಡ ಕೊಡುವುದಿಲ್ಲ. ವಿವಾಹವಿರಲಿ, ಅವರ ಪ್ರಸ್ತಾಪ ಮಾಡುವುದನ್ನು ಮೊದಲು ವಧು ವರರಿಬ್ಬರು ಶೈಶವಾವಸ್ಥೆಯಲ್ಲಿಲ್ಲ, ಬೆಳೆದು ದೊಡ್ಡವರಾಗಿದ್ದಾರೆ ಎಂದು ಖಾತ್ರಿ ಮಾಡಿಕೊಳ್ಳುವಂತೆ ಸೂಚಿಸುತ್ತದೆ. ಎಳೆಯರು ಎಂದಿಗೂ ಮದುವೆ ಪ್ರಸ್ತಾಪವನ್ನು ಎತ್ತುವಂತೆ ಇಲ್ಲ. ಹಾಗೇನಾದರೂ ಒಂದು ಪಕ್ಷ ಎಳೆ ವಯಸ್ಸಿನಲ್ಲಿ ವಧುವಿಗೋ ವರನಿಗೋ ವಿವಾಹವಾಗಬೇಕಾಗಿ ಬಂದರೆ ಆಗ ಅವರ ತಂದೆ ತಾಯಿಯರು ಮಾತ್ರ ಮದುವೆಯ ಪ್ರಸ್ತಾಪವನ್ನು ಮಾಡಬಹುದೆಂದು ಧರ್ಮಗ್ರಂಥವು ಹೇಳಿದೆ. ಹುಡುಗರಿಗೂ ಸಹ ವಿವಾಹವಾಗಬೇಕಾದರೆ 15 ವರ್ಷ ವಯಸ್ಸಾಗಿರಬೇಕೆಂದು ಕಡ್ಡಾಯಗೊಳಿಸಿದ್ದಾರೆ. ಇನ್ನು ಇಜಾಬ್ ಮತ್ತು ಕುಬುಲ್, ವಿವಾಹದ ಪ್ರಸ್ತಾಪ ಮತ್ತು ಪ್ರಸ್ತಾಪದ ಒಪ್ಪಿಗೆ. ಇಸ್ಲಾಂ ಧರ್ಮದಲ್ಲಿ ವಿವಾಹವು ಒಂದು ನಾಗರಿಕ ಒಪ್ಪಂದ. ಇಜಾಬ್ ಎಂಬುದು ವಿವಾಹದ ಪ್ರಸ್ತಾಪವಾಗಿದೆ. ಪ್ರಸ್ತಾಪ ಹಾಗೂ ಒಪ್ಪಿಗೆ ಎರಡೂ ಸಮಾನವಾಗಿ ಅವಶ್ಯಕವಾಗಿರುತ್ತದೆ. ಲಿಂಗಗಳ ನಡುವೆ ಸಮಾನತೆ ಹಾಗೂ ಸಂಗಾತಿಯ ಆಯ್ಕೆಯಲ್ಲಿ ಸ್ವಾತಂತ್ರ್ಯವಿರುವುದನ್ನು ವಿವಾಹ ಪ್ರಸ್ತಾಪವನ್ನು ಪರಸ್ಪರ ಒಪ್ಪಿಗೆಗಾಗಿ ಮುಂದಿಡಬೇಕು. ವರನು ವಧುವನ್ನು ತನ್ನನ್ನು ವಿವಾಹವಾಗುತ್ತೀಯಾ ಎಂದು ಕೇಳಬೇಕು. ನಿನಗೆ ಒಪ್ಪಿಗೆಯಾ ಎನ್ನಬೇಕು. ಈಗಿನ ಕಾಲದಲ್ಲಿ ಇದನ್ನು ಸರಳೀಕರಿಸಲು ವಿವಾಹದ ಮುನ್ನಾ ದಿನವೇ ಇಜಾಬ್ ಅನ್ನು ಇಟ್ಟುಕೊಂಡು ಕಾಜಿಯು ಈ ರೀತಿಯಾಗಿ ವಧುವರರನ್ನು ಪರಸ್ಪರ ವಿವಾಹವಾಗುತ್ತೀರಾ, ಒಪ್ಪಿಗೆ ಎಂದು ಕೇಳುತ್ತಾರೆ. ಇಲ್ಲಿ ವಿಶೇಷವೆಂದರೆ ಹೆಣ್ಣನ್ನು ಸಹ ಕೇಳುವುದು, ನೀನು ವಿವಾಹವಾಗಲು ತಯಾರಿರುವೆಯಾ, ಹಾಗಿದ್ದಲ್ಲಿ ಈ ಪುರುಷನನ್ನು ವಿವಾಹವಾಗುವೆಯಾ ಎಂದು. ತನ್ನ ಬಾಳ ಸಂಗಾತಿಯನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯ ಹಕ್ಕು ಹೆಣ್ಣಿಗೂ ಇದೆ ಎಂಬುದೇ ಇಲ್ಲಿ ಮುಖ್ಯವಾದ ಅಂಶ. ಹೆಣ್ಣು ಯಾವುದೇ ರೀತಿಯಾಗಿಯೂ ಗಂಡಿಗಿಂತ ಕೀಳಲ್ಲ, ಸಮಾನಳು ಎಂಬುದೇ ಇಲ್ಲಿ ಪ್ರಮುಖ ಅಂಶವಾಗಿರುವಂಥದ್ದು.
ನಂತರ ಸಾಕ್ಷಿದಾರರ ಮುಂದೆ ವಿವಾಹದ ಪ್ರಸ್ತಾಪ ಮಾಡಬೇಕು. ಅದೇನೆಂದರೆ, ಒಬ್ಬರು ಮೌಲ್ವಿ ಅಥವಾ ಖಾಜಿ, ಮತ್ತೊಬ್ಬರು ವಧುವರರ ಕಡೆಯ ಸಂಬಂಧಿಗಳ ಒಂದು ಗುಂಪು. ಈ ರೀತಿಯಾಗಿ ವಿವಾಹದ ಪ್ರಸ್ತಾಪ ಮಾಡುವುದೇ ಇಸ್ಲಾಂನಲ್ಲಿ ಇಜಾಬ್ ಎಂದು ಕರೆಯಲಾಗುತ್ತದೆ. ಒಮ್ಮೆ ವಧು ಈ ವಿವಾಹದ ಪ್ರಸ್ತಾಪ ಒಪ್ಪಿಕೊಂಡಾಕ್ಷಣ ಅದನ್ನು ಕುಬುಲ್ ಎಂದು ಕರೆಯಲಾಗುತ್ತದೆ. ಮುಸ್ಲಿಮರ ವಿವಾಹ ವಿಧಿ ನಿಗದಿಪಡಿಸಿರುವಂತೆ ವಧು ಮತ್ತು ವರರಿಬ್ಬರು ತಮ್ಮ ತಮ್ಮ ಒಪ್ಪಿಗೆ ಕುಬುಲ್ ಅನ್ನು ಮುಕ್ತವಾಗಿ ಹೇಳಿಕೊಳ್ಳಬೇಕು. ಅದನ್ನು ಖಾಜಿ ಅಥವಾ ಮೌಲ್ವಿಗೆ ಕೇಳಿಸುವಂತೆ, ನೆರೆದಿರುವ ಸಂಬಂಧಿಕರಿಗೂ ಕೇಳಿಸುವಂತೆ ಗಟ್ಟಿಯಾಗಿ ಅದನ್ನು ಹೇಳಬೇಕು. ಇದು ಮುಸ್ಲಿಂ ವಿವಾಹ ಪದ್ಧತಿಯಂತೆ. ಹೀಗೆ ವಿವಾಹದ ಪ್ರಸ್ತಾಪವನ್ನು ಮುಂದಿಡುವಿಕೆ ಹಾಗೆ ಅದರ ಒಪ್ಪಿಗೆಯನ್ನು ಎರಡೂ ಒಟ್ಟಾಗಿ ಆಗಬೇಕು. ಹಾಗಾದಲ್ಲಿ ಮಾತ್ರ ಅದರ ಪವಿತ್ರತೆಯು ಉಳಿದುಕೊಳ್ಳುತ್ತದೆ ಮತ್ತು ಒಂದು ರೀತಿಯಾದ ಸರಿಯಾದ ಒಪ್ಪುವಂತಹ ನಿಯಮಾನುಸಾರವಾದ ವಿವಾಹವಾಗುತ್ತದೆ. ಇದನ್ನು ಸಹಿ ನಿಖಾ ಅಂತ ಹೇಳುತ್ತಾರೆ. ಇನ್ನು ಸಮಾನತೆಯ ತತ್ವ. ಸಮಾನತೆಯ ತತ್ವ ಕೂಡ ಬರ್ತದೆ. ಇಸ್ಲಾಂ ಧರ್ಮಾನುಸಾರ ನಡೆಯುವ ವಿವಾಹ ಪದ್ಧತಿಯ ಮತ್ತೊಂದು ಎದ್ದು ಕಾಣುವ ಲಕ್ಷಣವೇನೆಂದರೆ ಪತಿ ಮತ್ತು ಪತ್ನಿ ನಡುವಣ ಸಮಾನತೆಗೆ ಒತ್ತು ನೀಡಿರುವುದು. ಮುಸ್ಲಿಂ ಮದುವೆ ಎಂದರೆ ಹೆಣ್ಣು ಗಂಡು ಇಬ್ಬರೂ ಸಮಾನವಾಗಿರುವುದು. ಅಸಮಾನರಾದ ದಂಪತಿಗಳ ವಿವಾಹದ ಪ್ರಸ್ತಾಪವನ್ನು ಸ್ವೀಕರಿಸಿದರೂ ಸಹ, ನಡೆದು ಹೋದರೂ ಸಹ ಒಂದು ವೇಳೆ ಅಂಥವುಗಳನ್ನು ಕೀಳಾಗಿ ಕಾಣಲಾಗುತ್ತದೆ. ಅಂತಹ ವಿವಾಹಗಳು ಆಗಲೇಬಾರದೆಂದು ಕಡ್ಡಾಯವೇನಿರುವುದಿಲ್ಲ. ಕಾನೂನಾತ್ಮಕವಾಗಿ ಅಂತಹ ವಿವಾಹಗಳು ಆಗಬಾರದೆಂದು ಅಡ್ಡಿ ಇಲ್ಲ, ಅದನ್ನು ಕೂಡ ಮಾಡಿಕೊಳ್ಬೋದು ಅಂತ ಹೇಳುವಂಥದ್ದು. ಸಂಗಾತಿಯ ಆಯ್ಕೆಯಲ್ಲಿ ಆದ್ಯತೆ. ಇಸ್ಲಾಂ ಧರ್ಮವು ವಿವಾಹ ಪದ್ಧತಿಯನ್ನು ಹೇಗೆ ರಚಿಸಿದೆ ಅಂದರೆ, ಹುಡುಗ ಹಾಗೂ ತಂದೆ ತಾಯಿಗಳು ಸೂಕ್ತ ವಧುವಿನ ಅನ್ವೇಷಣೆಯಲ್ಲಿ ತೊಡಗಿದಾಗ ತಮ್ಮ ಸಂಬಂಧದಲ್ಲಿರುವವರಿಗೆ ಪ್ರಥಮ ಆದ್ಯತೆ ಕೊಡಬೇಕು. ಮುಸ್ಲಿಂ ವಿವಾಹದ ಮೂಲಭೂತ ನಿಬಂಧನೆಯು ವಿವಾಹದ ಆದ್ಯತೆಗೆ ಸ್ವಾತಂತ್ರ್ಯ ನೀಡುವುದು. ಒಳ ಸಂಬಂಧದಲ್ಲಿಯೇ ವಿವಾಹಕ್ಕಾಗಿ ಹುಡುಕಾಡುವ ವಿಧಾನವನ್ನು ತನ್ನ ಸಂಬಂಧಿಕರನ್ನು, ಅಂದರೆ ತಂದೆಯ ಕಡೆಯ ಚಿಕ್ಕಪ್ಪ, ದೊಡ್ಡಪ್ಪನ ಮಗ, ಮಗಳನ್ನು ಮೊದಲ ಆಯ್ಕೆಯಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಅದೇ ರೀತಿ ತಾಯಿಯ ಅಣ್ಣ, ತಮ್ಮನ ಮಗ, ಮಗಳನ್ನು ಸಹ ಈ ರೀತಿಯಾಗಿ ಒಳ ಆಯ್ಕೆಯಾಗಿ ನೋಡಲಾಗುತ್ತದೆ. ಇದು ಸಂಗಾತಿಯ ಆಯ್ಕೆಯಲ್ಲಿ ಕೂಡ ಆದ್ಯತೆ ಇದೆ. ಕಾನೂನಿನ ಮಾನ್ಯತೆಯನ್ನು ಮಾಡಲಾಗುತ್ತದೆ. ಕಾನೂನಿನ ಮಾನ್ಯತೆ ಆಗಬೇಕು. ಇಸ್ಲಾಂ ಧರ್ಮವು ತನ್ನ ಮತ ಬಾಂಧವರು ವಿವಾಹವನ್ನು ಕಾನೂನಾತ್ಮಕವಾಗಿ ಮಾಡಿಕೊಳ್ಳಲಿ ಎಂದು ಬಯಸುತ್ತದೆ. ಯಾವುದೇ ಸಿಕ್ಕುಗಳಿಗೆ ಸಿಗದೆ ಸಿಂಧುವಾಗಿರಲಿ ಎಂದು ಬಯಸುತ್ತದೆ. ಕಾನೂನಿನ ವಿರುದ್ಧವಾಗಿ ವಿವಾಹವು ಹೋಗುತ್ತಿಲ್ಲ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳಬೇಕು. ಇದು ಸಮಾನತೆಯ ತತ್ವ ಹಾಗೂ ಮುಸ್ಲಿಂ ಕಾನೂನಿನಿಂದ ನಿಷೇಧಕ್ಕೊಳಗಾಗಿಲ್ಲದಿರಬೇಕೆಂಬುದು ಆಗ್ರಹಿಸುತ್ತದೆ. ಇವಿಷ್ಟನ್ನು ನಾವು ಮುಸ್ಲಿಂ ವಿವಾಹದ ಲಕ್ಷಣಗಳಲ್ಲಿ ಓದ್ತಾ ಹೋಗಬೇಕು. ಇನ್ನು ಬರುವಂಥದ್ದು ವಿಧಗಳು. ಮುಸ್ಲಿಂ ವಿವಾಹದ ವಿಧಗಳನ್ನು ಗೊತ್ತಿರಬೇಕು. ಬೀನಾ ವಿವಾಹ ಪದ್ಧತಿ. ಇಲ್ಲಿ ಆಕೆಯು ಪತಿಯನ್ನು ತ್ಯಜಿಸಲು ಸಾಮರ್ಥ್ಯ ಹೊಂದಿರ್ತಾಳೆ. ಬೀನಾ ವಿವಾಹ ಪದ್ಧತಿ.
ಒಬ್ಬ ಸ್ತ್ರೀಯು ತನ್ನ ಪತಿಯನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾಳಲ್ಲದೆ ತನಗೆ ಇಷ್ಟವಿಲ್ಲದಿದ್ದಾಗ ಆತನನ್ನು ಗಂಡನಾಗಿ ಮುಂದುವರಿಸಿಕೊಳ್ಳದೆ ತ್ಯಜಿಸಲು ಸಹ ಸ್ವಾತಂತ್ರ್ಯವಿರ್ತಾಳೆ. ಬಾಲ್ ವಿವಾಹ ಪದ್ಧತಿ. ಬಾಲ ವಿವಾಹ ಪದ್ಧತಿಯಲ್ಲಿ ಆಕೆ ಆತನನ್ನು ತೊರೆಯುವ ಸ್ವಾತಂತ್ರ್ಯವನ್ನು ಹೊಂದಿರಲಿಲ್ಲ. ಮಕ್ಕಳು ತಂದೆಯ ಬಳಿಯಲ್ಲಿ ಉಳಿಯುತ್ತಾರೆ. ಒಂದು ವೇಳೆ ದೂರ ಹೋದಾಗ ವಿವಾಹವನ್ನು ವಿಚ್ಛೇದನಕ್ಕೊಳಪಡಿಸುವುದು ಸಹ ಪತಿಯದೊಬ್ಬನದೇ ಹಕ್ಕಾಗಿರುತ್ತದೆ. ಮೂತಾ ವಿವಾಹ ಪದ್ಧತಿ. ಮೂತಾ ವಿವಾಹ ಪದ್ಧತಿಯನ್ನು 5 ಅಂಕಕ್ಕೂ ಕೂಡ ಕೇಳಿದ್ದಾರೆ ಸ್ನೇಹಿತರೆ. ಮೂತ ವಿವಾಹ ನಿಖವನ್ನು ಕೂಡ ಕೇಳಿದ್ದಾರೆ. ಗಂಡು ಮತ್ತು ಹೆಣ್ಣು ತಮ್ಮಗಳ ವಿವಾಹವನ್ನು ತಾವಾಗಿಯೇ, ಅಂದರೆ ತಂದೆ ತಾಯಿ ಬಂಧುಗಳ ಮಧ್ಯಸ್ಥಿಕೆ ಇಲ್ಲದೆ ನೆರವೇರಿಸಿಕೊಳ್ಳುವಂಥದ್ದನ್ನು ಮೂತಾ ವಿವಾಹ ಪದ್ಧತಿ ಅಂತ ಹೇಳ್ತೇವೆ. ಇಲ್ಲಿ ಸ್ತ್ರೀಯು ಇಸ್ಲಾಂ ಧರ್ಮದ ಹೊರಗಿನವಳು ಸಹ ಆಗಿರಬಹುದು, ಅಂದರೆ ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಸಹ ಆಗಿರಬಹುದು. ಪುರುಷನು ಇಂಥ ವಿವಾಹವನ್ನು ಸ್ವ ಇಚ್ಛೆಯಿಂದ ಮನಸ್ಸಿನಿಂದ ಮಾಡಿಕೊಳ್ಳಬಹುದು. ಆದರೆ ಅದೇ ಸ್ವಾತಂತ್ರ್ಯ ಪತ್ನಿಗೆ ಇರುವುದಿಲ್ಲ. ಒಬ್ಬ ಮುಸ್ಲಿಂ ಸ್ತ್ರೀಯು ತನಗೆ ಇಷ್ಟವಾದರೆ ಮುಸ್ಲಿಮೇತರ ಪುರುಷನ ಜೊತೆ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ. ಈ ವಿವಾಹ ಪದ್ಧತಿ ತಾತ್ಕಾಲಿಕವಾದುದಾಗಿರ್ತದೆ. ಜೀವನಾಂಶವನ್ನು ಕಾನೂನಾತ್ಮಕವಾಗಿ ಕೇಳಲು ಬರುವುದಿಲ್ಲ. ಆಸ್ತಿಯ ಮೇಲಿನ ಬಾಧ್ಯತೆ ಕೂಡ ಸೃಷ್ಟಿಸುವುದಿಲ್ಲ. ಮಕ್ಕಳು ತಂದೆಗೆ ಸೇರಲ್ಪಡ್ತಾರೆ. ಇನ್ನು ನಿಕಾ. ನಿಕಾ ಎಂಬುದು ಮುಸ್ಲಿಮರ ಸಿಂಧುವಾದ ವಿವಾಹ ಪದ್ಧತಿ. ಈ ಮೊದಲೇ ಹೇಳುವಂತೆ ವೈವಾಹಿಕ ಜೀವನಕ್ಕೆ ಒಳಪಡುವುದು ಪ್ರತಿಯೊಬ್ಬ ಮುಸ್ಲಿಂನ ಮುಖ್ಯ ಧಾರ್ಮಿಕ ಕರ್ತವ್ಯವಾಗಿದೆ. ಪವಿತ್ರ ಕುರಾನಿನ ಭಾಗದಲ್ಲಿ 4.3ನ್ನು ಇಸ್ಲಾಂ ಧರ್ಮವು ಪಾಲಿಸಿಕೊಂಡಾಗ ಒಬ್ಬ ಮುಸ್ಲಿಂ ಪುರುಷನು ಎಷ್ಟು ಜನ ಪತ್ನಿಯರನ್ನು ಹೊಂದಬಹುದೆಂದು ಅದರಲ್ಲಿ ತಿಳಿಸಲಾಗಿದೆ. ವಿವಾಹಕ್ಕೂ ಮೊದಲು ಖುತ್ಬಾವನ್ನು ಓದಲಾಗುತ್ತದೆ. ವಧು ಯಾವಾಗಲೂ ವರನಿಗಿಂತಲೂ ಅತಿ ಸುಂದರಳಾಗಿರಬೇಕು ಎಂದು ತಿಳಿಸಲಾಗಿದೆ. ಜೊತೆಗೆ ಆತನಿಗಿಂತಲೂ ಆಕೆಯು ಹೆಚ್ಚು ಉದಾತ್ತಳಾಗಿರಬೇಕು. ವಾಲಿ ಅಂದರೆ ಹಿರಿಯ ಸಂಬಂಧಿ, ತಂದೆ ಇರ್ಬೋದು, ಇನ್ಯಾರಾದರೂ ಜವಾಬ್ದಾರಿಯುತ ಸಂಬಂಧಿ ಆಕೆಯ ಪರವಾಗಿ ವಿವಾಹವನ್ನು ನಡೆಸಬೇಕು. ಇದು ನಿಕಾ ವಿವಾಹದಲ್ಲಿ ಬರುವಂಥದ್ದು. ಮೆಹರ್ 5 ಅಂಕಕ್ಕೆ ಕೇಳಿದ್ದಾರೆ. ಮೆಹರ್ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ. ದ್ವಿತೀಯ BA ಸಮಾಜಶಾಸ್ತ್ರದಲ್ಲಿ ಮೆಹರ್ನ ಬಗ್ಗೆ ಇದೆ. ಹಾಗೆಯೇ ವಿಚ್ಛೇದನಕ್ಕೆ ಸಂಬಂಧಪಟ್ಟಂಥದ್ದು, ಮುಸ್ಲಿಂ ವಿವಾಹದಲ್ಲಿ ವಿಚ್ಛೇದನೆಗೆ ಸಂಬಂಧಪಟ್ಟಂಥ ಪಾಯಿಂಟ್ಸ್ಗಳು ಕುಲ ಅಥವಾ ಕೋಲ್. ಕುಲ ಅಥವಾ ಕೋಲ್, ಪತಿ ಮತ್ತು ಪತ್ನಿಯರು ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನೆಯನ್ನು ಪಡೆಯುವಂಥದ್ದನ್ನೇ ಕುಲ ಅಥವಾ ಕೋಲ್ ಮತ್ತು ಮುಬಾರತ್ ಎನ್ನುವಂಥದ್ದು. ಎರಡನೇದು ತಲಾಕ್. ತಲಾಕ್ ಎನ್ನುವಂಥದ್ದು ಕೂಡ ಒಂದು ವಿಚ್ಛೇದನೆಯ ಬಗೆಯಾಗಿದೆ. ಇದರಲ್ಲಿ ನ್ಯಾಯಾಲಯದಿಂದ ಒಂದಿಂತು ಮಧ್ಯಸ್ಥಿಕೆ ಇರುವುದಿಲ್ಲ. ಎಲ್ಲರಿಗೂ ಜನಜನಿತರಾಗಿ ಗೊತ್ತಿರುವಂತೆ ಪತಿ ವಿಚ್ಛೇದನೆ ನೀಡುವ ಹಕ್ಕಿದ್ದು ತಲಾಕ್ ಎಂದು 3 ಬಾರಿ ಉಚ್ಚರಿಸಬೇಕಾಗುತ್ತದೆ. ಹಾಗಾದಾಗ ತಕ್ಷಣ ವಿಚ್ಛೇದನೆಯು ಬಾಯಿ ಮಾತಿನಿಂದಲೇ ಆದಂತೆ ಜಾಗೃತವಾಗಿ ಕೆಲವು ಉಚ್ಚಾರಣೆಗಳ ಮೂಲಕ ತಲಾಕ್ ನಾಮವನ್ನು ಬರೆದೋ ಅಥವಾ ಅದನ್ನು ಪತ್ನಿಗೆ ಕೊಡುವುದರಿಂದಲೂ ವಿಚ್ಛೇದನವು ಜಾರಿಗೆ ಬರುತ್ತದೆ. ಮುಸ್ಲಿಂ ವಿವಾಹ ಪದ್ಧತಿಯನ್ವಯ ಮೂರು ರೀತಿಗಳಲ್ಲಿ ತಲಾಖನ್ನು ನೀಡಬಹುದು. ತಲಾಕ್ ಇ ಅಹಸಾನ್, ತಲಾಕ್ ಇ ಹಸನ್, ತಲಾಕ್ ಇ ಉಲ್ ಬಿದತ್ ಎನ್ನುವಂಥದ್ದು. ಇದನ್ನು ಒಂದು ಬಾರಿ ಮಾತ್ರ ಮಾಡಲಾಗುವಂಥದ್ದು. ಅದಾದ ನಂತರ ಪತಿ ಪತ್ನಿಯರು ಒಬ್ಬರಿಂದೊಬ್ಬರು ಒಂದು ನಿಗದಿತ ಸಮಯದ ತನಕ ದೂರ ದೂರ ಇರಬೇಕು. ಅಂದರೆ ಇಲ್ಲಿ ಋತುಮತಿ ಸಮಯದ ಗಡಿ ಎಂದು ಕರೆಯಲಾಗುತ್ತದೆ. ಇದಾದ ನಂತರ ಪರಸ್ಪರ ದೂರವಿದ್ದು ಇದ್ದತ್ ಅವಧಿ ಮುಗಿಯುವ ತನಕ ಲೈಂಗಿಕ ಚಟುವಟಿಕೆಗಳನ್ನು ತಡೆಹಿಡಿಯಬೇಕು. ತಲಾಕ್ ಇ ಹಸನ್ ಈ ಪದವನ್ನು 3 ಬಾರಿ ಉಚ್ಚರಿಸುತ್ತಾರೆ. 3 ತಿಂಗಳ ತನಕ ತಿಂಗಳಿಗೆ ಒಮ್ಮೆಯಂತೆ ಪತ್ನಿಯು ರಜಸ್ವಾಲೆಯಾದಂತೆ ಉಚ್ಚರಿಸುತ್ತಾ ಹೋಗಬೇಕು. ಈ ಇಡೀ ಅವಧಿಯಲ್ಲಿ ಅವರಿಬ್ಬರ ನಡುವೆ ಯಾವುದೇ ರೀತಿಯಾದಂತಹ ಲೈಂಗಿಕ ಸಂಪರ್ಕ ನಡೆಯುವಂತಿಲ್ಲ. ತಲಾಕ್ ಇ ಉಲ್ ಬಿದತ್ ಈ ವಿಧಾನದಲ್ಲಿ ತಲಾಕ್ ಎಂಬ ಪದದ ಉಚ್ಚಾರಣೆಯನ್ನು ಒಂದನೆಯದೆಂದರೆ ಅದನ್ನು ಪತಿಯು ಒಂದೇ ವಾಕ್ಯದಲ್ಲಿ ತುಹರ್ ಹೇಳಿ ಮುಗಿಸಬೇಕು. ಉದಾಹರಣೆ, ನಾನು ನಿನ್ನನ್ನು 3 ಬಾರಿ ವಿಚ್ಛೇದಿಸಿದ್ದೇನೆ ಎಂದು ಒಟ್ಟಿಗೆ ಹೇಳಿಬಿಟ್ಟು 3 ಬಾರಿ ಆದಂತೆ ನಿಲ್ಲಿಸಬಹುದು. ಅದನ್ನು 3 ಬೇರೆ ಬೇರೆ ವಾಕ್ಯಗಳಲ್ಲಿ ಕೂಡ ಹೇಳ್ಬೋದು. ಅಂದರೆ ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ, ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ, ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ ಎನ್ನುವಂಥದ್ದು. ಎರಡನೆಯದು ತಲಾಕ್ನ ಉಚ್ಚಾರಣೆಯನ್ನು ಒಂದೇ ಬಾರಿಗೆ ಒಂದೇ ವಾಕ್ಯದಲ್ಲಿ ಹೇಳುವಂಥದ್ದು. ನಾನು ನಿನ್ನನ್ನು ಮಾರ್ಪಾಡಿಸಲಾಗದಂತೆ ವಿಚ್ಛೇದಿಸಿದ್ದೇನೆ ಎಂದು ಹೇಳಿಬಿಟ್ಟು ಮುಗಿಸಿ ಬಿಡ್ಬೋದು. ಈ ರೀತಿಯಾಗಿ ತಲಾಕ್ನ ಬಗ್ಗೆ ಇಲ್ಲಿ ಅವರು ಕೊಟ್ಟಿರುವಂಥದ್ದು. ಇವಿಷ್ಟು ವಿಚಾರಗಳು ವಿಚ್ಛೇದನೆಗೆ ಸಂಬಂಧಿಸಿದ್ದು, ಮುಸ್ಲಿಂ ವಿವಾಹದಲ್ಲಿ ವಿಚ್ಛೇದನೆಗೆ ಸಂಬಂಧಪಟ್ಟಂಥದ್ದು. ಮುಸ್ಲಿಮರಲ್ಲಿ ವಿಚ್ಛೇದನೆಯಲ್ಲಿ ಇದ್ದತ್ನ ಪ್ರಾಮುಖ್ಯತೆ ಏನು, ಇದ್ದತ್ ಅಂದರೆ ಏನು ಅಂತ ಕೇಳಿದ್ದಾರೆ. ಇದ್ದತ್ ಮುಸ್ಲಿಂ ವಿಚ್ಛೇದನ ಪ್ರಕರಣಗಳ ಮಹತ್ವವಾದ ಭಾಗವಾಗಿದೆ. ಬೇರೆ ವೈವಾಹಿಕ ಸಂಬಂಧಕ್ಕೆ ಉಪಕ್ರಮಿಸುವ ಮೊದಲು ವಿಚ್ಛೇದಿತವಾಗಿರುವ ವಿಧವೆಯಾಗಿರುವ ಮುಸ್ಲಿಂ ಮಹಿಳೆಯ ಕಾಯುವ ಅವಧಿಯನ್ನು ಇದ್ದತ್ ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ವಿಚ್ಛೇದನದ ವೇಳೆಯಲ್ಲಿ ಆಕೆ ಗರ್ಭಿಣಿಯಾಗಿದ್ದಾಳೆಯೋ ಎಂದು ಖಾತರಿಪಡಿಸುವುದಕ್ಕಾಗಿ ತನ್ನ ಪತಿಯ ಮರಣ ಅಥವಾ ವಿಚ್ಛೇದನದ ನಂತರ ಪತ್ನಿಯು ತನ್ನ 3 ಮಾಸಿಕ ಋತುಚಕ್ರಗಳು ಮುಗಿಯುವ ತನಕವೂ ಪ್ರತ್ಯೇಕವಾಗಿರಬೇಕಾಗ್ತದೆ. ಹೀಗೆ ಇದ್ದತ್ ಅವಧಿ ಎಂದರೆ ಒಬ್ಬ ಮಹಿಳೆಯು ತನ್ನ ಮೊದಲಿನ ವಿವಾಹವು ಮುರಿದು ಬಿದ್ದ ನಂತರ ಮತ್ತೊಬ್ಬ ಪುರುಷನೊಡನೆ ವಿವಾಹವಾಗುವ ತನಕ ಇರುವ ಕಾಯುವ ಅವಧಿಯನ್ನು ಏನು ಹೇಳ್ತಾರೆ, ಇದ್ದತ್ ಅಂತ ಕರೆಯುವಂಥದ್ದು. ಆ ಕಾಯುವ ಅವಧಿ ಸಿಂಧುತ್ವಗೊಳಿಸಲು ದಂಪತಿಗಳ ನಡುವೆ ಯಾವುದೇ ರೀತಿಯಾದ ಲೈಂಗಿಕ ಸಂಪರ್ಕವಿಲ್ಲದಿರುವ ಪರಿಸ್ಥಿತಿಯನ್ನು ಇದ್ದತ್ ಅವಧಿಯು ಸೂಚಿಸುತ್ತದೆ. ಇದು ಕಾನೂನಾತ್ಮಕವಾಗಿ ಪರಿಣಾಮಗಳು ಮತ್ತು ಪರಿಣಾಮಗಳನ್ನು ಕೂಡ ಹೊಂದಿರ್ತದೆ. ಇವಿಷ್ಟು ವಿಚಾರಗಳು ನಾವು ಮುಸ್ಲಿಂ ವಿವಾಹ ಪದ್ಧತಿಯಲ್ಲಿ ಮುಸ್ಲಿಂ ವಿವಾಹ, ವಿಚ್ಛೇದನೆ ಇದರೆಲ್ಲ ಕೂಡ ನಾವು ತಿಳ್ಕೊಂಡೆವು ಸ್ನೇಹಿತರೆ. ಇನ್ನಷ್ಟು ಮುಖ್ಯವಾದಂತಹ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.